ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ರೂತುಳ ಗ್ರಂಥದಲ್ಲಿ 1ನೇ ಅಧ್ಯಾಯ 1ನೇ ವಚನ. ನ್ಯಾಯಸ್ಥಾಪಕರು ಆಳುತ್ತಿರುವಾಗ ದೇಶದಲ್ಲಿ ಬರ ಬಂತು. ಆ ಊರಲ್ಲಿ ಬರಗಾಲ, ತಿನ್ನೋದಕ್ಕೆ ಏನೂ ಇಲ್ಲ. ಹೊಟ್ಟೆ ಹಿಡ್ಕೊಂಡು ಪರದೇಶಿಯಾಗಿ ಅವರು ಹೋಗ್ತಾ ಇದ್ದಾರೆ. ಒಂದು ಕುಟುಂಬ, ಬೆತ್ಲೆಹೇಮಿನ ಒಬ್ಬನು ತನ್ನ ಹೆಂಡತಿ ಇಬ್ಬರು ಮಕ್ಕಳನ್ನು ಯಾವ ದೇಶದಲ್ಲಿ ವಾಸ ಮಾಡುತ್ತಾ ಬೇಕೆಂದು ಆ ಮನುಷ್ಯನು ಎಲಿಮೆಲೆಕನು, ಹೆಂಡತಿ ನಯೋಮಿ, ಇಬ್ಬರು ಮಕ್ಕಳು ಕಿಲ್ಯೋನು ಮಹಲೋನು, ಇಬ್ಬರು ಮಕ್ಕಳು ಕರ್ಕೊಂಡೋಗಿ ಮೋಯಬ್ ದೇಶದಲ್ಲಿ ಜೀವನ ಮಾಡ್ತಾ ಇದ್ದಾನೆ. ಆದರೆ ಇಲ್ಲಿ ಒಂದು ಪ್ರಶ್ನೆ, ದೇವರಂದ್ರೆ ಭಯವಿಲ್ಲ, ದೇವರಂದ್ರೆ ಭಕ್ತಿ ಇಲ್ಲ, ದೇವರ ಮೇಲೆ ಆಶೆ ಇಲ್ಲ. ನೀನು ಕೊಟ್ಟರೆ ಎಷ್ಟು, ಕೊಡಲಿದ್ರೆ ಎಷ್ಟು, ದೇವರಿದ್ದಾನೆ ಅಂತ ದೇವರ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ದೇವರು ಗರ್ಭಗುಡಿ ಅಂತ ಪರಿಶುದ್ಧವಾಗಿ ಜೀವಿಸಬೇಕು ಅಂತ ಭಯ ಇಲ್ಲ. ನ್ಯಾಯಾಧಿಪತಿ ಗ್ರಂಥ ಆದಮೇಲೆ, ಈ ನ್ಯಾಯಾಧಿಪತಿ ಆದಮೇಲೆ ರೂತು ಗ್ರಂಥ ಬಂತು. ಎಷ್ಟು ದೇವರಂದ್ರೆ ಭಯವಿಲ್ಲ ನೋಡ್ರಿ. ನ್ಯಾಯಾಧಿಪತಿಯಲ್ಲಿ 18 ವರ್ಷ, 22 ವರ್ಷ, 20 ವರ್ಷ ಫಿಲಿಸ್ಟಿಯರಿಗೆ, ಮೋಯಬಿಯವರಿಗೆ ಒಪ್ಪಿಸ್ಕೊಟ್ಬಿಟ್ಟ ಬಂದಿಯಾಗಿ. ದೇವರು ಯಾಕೆ ಗೊತ್ತಾ? ದೇವರ ಮೇಲೆ, ಸೃಷ್ಟಿಸಿದ ದೇವರ ಮೇಲೆ ಕರುಣೆ ಇಲ್ಲದ್ರೆ ಇನ್ನೇನ್ರಿ? ನಾವು ಈ ದಿನ ಊಟ ಮಾಡ್ತಿದೀವಿ ಅಂದ್ರೆ ದೇವರ ಕರುಣೆ, ದೇವರ ಕೃಪೆ. ಅಷ್ಟು ಕರುಣೆ ಇಲ್ಲದೆ ಜೀವಿಸ್ತಾ ಇದ್ದಾರೆ ನೋಡ್ರಿ. ಮತ್ತೆಯ ಸುವಾರ್ತದಲ್ಲಿ ಒಂದು ಮಾತಿರುತ್ತೆ, 10 ರೂಪಾಯಿ ಕೊಟ್ಟನ ಒಬ್ಬರಿಗೆ, ಇನ್ನೊಬ್ಬರಿಗೆ 5 ರೂಪಾಯಿ ಕೊಟ್ಟಿದ್ದಾನೆ, ಇನ್ನೊಬ್ಬರಿಗೆ 2 ರೂಪಾಯಿ ಕೊಟ್ಟಿದ್ದಾನೆ. ಇದನ್ನ ಡೆವಲಪ್ ಮಾಡ್ರಿ ನೀವು ಅಂತ ಹೇಳಿದ್ರೆ 10ಅವನು ಇನ್ನೊಂದು 10 ಮಾಡಿದ್ದಾನೆ, 5ಅವನು ಇನ್ನೊಂದು 5 ಮಾಡಿದ್ದಾನೆ, 2ಅವನು ಇನ್ನೊಂದು 4 ಮಾಡಿದ್ದಾನೆ. ಸರಿ, ಭಾಳ ನಂಬಿಕಸ್ಥ ದಾಸರೇ, ನೀವು ಸ್ವಲ್ಪರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಇನ್ನು ಅನೇಕ ವಿಷಯದಲ್ಲಿ ನಂಬಿಕೆನಾಗಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾನೆ. ಸರಿ ಆಯಿತು. 1 ರೂಪಾಯಿ ಕೊಟ್ಟವನಿಗೆ ಇನ್ನೊಂದು ರೂಪಾಯಿ ಮಾಡಬೇಕಲ್ವೇ? ಅವನು ಒಂದು ಖರ್ಚು ತಗೊಂಡು ಅದರಲ್ಲಿ ಬಚ್ಚಿಕ್ಬಿಟ್ಟಿದ್ದಾನೆ. ಅಂದರೆ ಏನು? ದೇವರು ಅಂತ ಗೊತ್ತಿಲ್ಲ, ಗೊತ್ತು. ಅದನ್ನು ಯಾಕೆ ಬಚ್ಚಿಕ್ಕಿದ್ದಾನೆ? ಭಯವಿಲ್ಲ. ಇದೆ ನಯೋಮಿ ಎಲೋಮೆಲುಕಂಗೆ ಕುಟುಂಬ ಕಳ್ಕೊಂಡ್ಬಿಟ್ಟಿದ್ದಾರೆ. ಮಹಲೋನು ಸತ್ಬಿಟ್ಟ, ಕಿಲ್ಯೋನು ಸತ್ಬಿಟ್ಟ, ಎಲೋಮೆಲುಕಿನ ಸತ್ಬಿಟ್ಟ. ಈಗ ನಾವು ಹೋಗ್ಬಿಡೋಣ, ನಮ್ಮ ಯೆರೂಸಲೇಮಿಗೆ ಹೋಗ್ಬಿಡೋಣ, ಅಲ್ಲಿ ಚೆನ್ನಾಗಿ ಬಾಳ್ತಾ ಇದ್ದಾರಂತೆ, ಒಳ್ಳೆ ದೇವರು ಆಶೀರ್ವದಿಸಿದಾರಂತೆ. ಯೆರೂಸಲೇಮನನ್ನ ರೊಟ್ಟೆಲ್ಲ ಮನೆ ಅಂತಾರೆ, ರೊಟ್ಟೆ ಮನೆ ಅಂತಾರೆ. ಎಂದರೆ ಆಶೀರ್ವಾದ, ದೇವರ ಆಶೀರ್ವಾದ ಕೊಡ್ತಾನೆ. ನೋಡ್ರಿ ಇಲ್ಲಿ 6, ರೂತು 1ನೇ ಅಧ್ಯಾಯ 6ನೇ ವಚನ. ಯೆಹೋವನು ತನ್ನ ಜನರನ್ನು ಕಟಾಕ್ಷಿಸಿ ಅವರಿಗೆ ಆಹಾರವನ್ನು ಅನುಗ್ರಹಿಸಿದನೆಂಬ ವರ್ತಮಾನಿಯನ್ನು ನೆಹೆಮೀಯಳು ಮೋಯಾಬು ದೇಶದಲ್ಲಿ ಸ್ವದೇಶಕ್ಕೆ ಹೋಗಬೇಕೆಂದು ತನ್ನ ಸೊಸೆಯರನ್ನು ಹೊರಟಳು. ಆಕೆಯು ಇಬ್ಬರು ಸೊಸೆಯರೊಡನೆ ತಾನಿದ್ದ ಸ್ಥಳದಿಂದ ಯೆಹೋವ ದೇಶಕ್ಕೆ ಹೋಗುವ ದಾರಿಯಲ್ಲಿ ತಿರುಗಿ ನಿಮ್ಮ ನಿಮ್ಮ ಮನೆಗೆ ಹೋಗ್ಬಿಡ್ರಿ, ನಿಮ್ಮ ನಿಮ್ಮ ಮನೆಗೆ ಹೋಗ್ಬಿಡ್ರಿ ಅಂತಂದು ಹೇಳ್ತಾ ಇದ್ದಾಳೆ. ಎಷ್ಟು ಆಶೀರ್ವಾದ ಇರಬೇಕು. ನಾನು ನಿಮಗೆ ಸಹಾಯ ಮಾಡಬೇಕು, ನಾನು ನಿಮ್ಮೊಂದಿಗೆ ಇರಬೇಕು ಅಂತ ಹೇಳಬೇಕು. ಇಬ್ಬರು ಸೊಸೆಯರು ನಿಮ್ಮ ಮನೆಗೆ ಹೋಗ್ಬಿಡ್ರಿ, ನಾನು ರೊಟ್ಟೆ ಮನೆಗೆ ಹೋಗ್ಬಿಡ್ತೀನಿ, ಯೆರೂಸಲೇಮ್ಗೆ ಹೋಗ್ಬಿಡ್ತೀನಿ, ಅಲ್ಲಿ ಬದುಕ್ಬಿಡ್ತೀನಿ, ಅಂದು ಹಂಗಂಗೆ ಬದುಕ್ಬಿಡ್ತೀನಿ, ಯಾರೊಬ್ಬರು ನನಗೆ ಊಟ ಹಾಕ್ತಾರೆ, ದೇವರು ನನಗೆ ಬೇಕಾಗಿಲ್ಲ ಅಂತ ಮಾತಾಡ್ತಾ ಇದ್ದಾಳೆ. ಎಷ್ಟು ನೋಡ್ರಿ ನಿರಾಶೆ. ರೂತು ಗ್ರಂಥದಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೀವಲ್ಲ, ಈಗ ನಿರ್ಗಮಕಾಂಡ 12:22 ಮರಣದೂತ ನಮ್ಮನ್ನು ಬಿಟ್ಟು ಹೋಗ್ಬೇಕಂದ್ರೆ ನಮ್ಮ ಬಾಗಿಲಿಗೆ ರಕ್ತವು ಹಚ್ಚಬೇಕು. ಅದು ಯೇಸು ಕ್ರಿಸ್ತನು ರಕ್ತ ನಮಗೆ ಹೇಗೆ ಸಿಲುಬೆಯಲ್ಲಿ ಹತ್ತಿದಾಗ, ರಕ್ತ ಸುರಿಸಿದಾಗ ಪಾಪ ಪರಿಹಾರಾರ್ಥ ಬಲಿಯಾಗಿ ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗೋದಕ್ಕೆ, ನಮ್ಮ ಪಾಪವನ್ನು ಪರಿಹಾರ ಮಾಡೋದಕ್ಕೆ ದೇವರು ಎಷ್ಟು ಪ್ರೀತಿ ತೋರಿಸಿದಾರೋ, ಆಗ ನಿರ್ಗಮಕಾಂಡದಲ್ಲಿ 12:22 ಮರಣದೂತ ಬಿಟ್ಟು ಹೋಗ್ಬೇಕಂದ್ರೆ ನಿಮ್ಮ ದ್ವಾರ ಬಂಧಕಗಳಿಗೆ ಒಂದು ಕುರಿಮರಿ ರಕ್ತವನ್ನು ಪ್ರೋಕ್ಷಿಸಿ ಅದನ್ನು ಮನೆ ಬಾಗಿಲಿಗೆ ಬರಿಬೇಕು. ಆಗ ಮರಣದೂತ ಅವರನ್ನು ಬಿಟ್ಟು ಹೋಗುತ್ತೆ. ಇದು ಐಗುಪ್ತ ದೇಶದಲ್ಲಿ ಮಾಡಿದ ಸೂಚಕ ಕ್ರಿಯೆ. ಇದು ಈಗ ಯೇಸು ಕ್ರಿಸ್ತವರು ನಮಗೋಸ್ಕರ ಸಿಲುಬೆ ಹತ್ತಿದ್ದಾರೆ, ನಮ್ಮ ಕಣ್ಣೆದುರಿಗೆ ಪ್ರದರ್ಶಿಸಿದ್ದಾರೆ. ಸಿಲುಬೆ ಹತ್ತಿ ರಕ್ತ ಸುರಿಸಿ ಲೋಕ ಪಾಪವನ್ನು ಹೊತ್ತುಕೊಂಡು ಹೋಗದ ಕುರಿಮರಿಯೇ, ಲೋಕ ಪಾಪವನ್ನು ಎಲ್ಲರಿಗೆ ಸಮಾನವಾಗಿ ನಮ್ಮ ಪಾಪಗಳನ್ನು ಪಶ್ಚಾತ್ತಾಪಟ್ಟರೆ, ಬಯಸಿದರೆ, ಅಪ್ಪ ನಮ್ಮ ಪಾಪಗಳನ್ನು ಕ್ಷಮಿಸು ಅಂತ ಹೃದಯದಿಂದ ಅರಿಕೆ ಮಾಡಿಕೊಂಡ್ರ, ಹೃದಯದಿಂದ ನಂಬಿದ್ರೆ ಯೇಸು ಕ್ರಿಸ್ತನು ಬ್ರತಿಕಿ ಬಂದನಂತ ಬಾಯಿಂದ ನಾವು ಪಾಪಿಗಳಂತ ನಾವು ವೈಕಂಡ್ರ ನಮಗೆ ರಕ್ಷಣೆ ಸಿಗುತ್ತೆ. ರಕ್ಷಣಾ ಮಾರ್ಗ ಇಂದಿನ ದಿವಸ ರಕ್ಷಣಾ ಮಾರ್ಗ ನಮಗೆ ಇದೆ. ಯೇಸು ಕ್ರಿಸ್ತರು ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಪ್ರೀತಿಸಿ ರಕ್ತ ಸುರಿಸಿ ಸಿಲುಬೆ ಹತ್ತಿ ದೇವರು ನಮಗೆ ಪ್ರೀತಿ ತೋರಿಸಿದ್ದಾರೆ. ಎಲಿಮೆಲೆಕು ನಹಿಮೆ ಸತ್ ಮೇಲೆ, ಎಲಿಮೆಲೆಕ್ ಸತ್ ಮೇಲೆ, ಮಹಳೋಳು ಕಿಲ್ಯೋನು ಮುಗ್ಗುವರು ಸತ್ ಮೇಲೆ ರೋಡ್ ಹತ್ತಿದ್ದಾಳೆ. ಸೊಸೆಯರೊಂದಿಗೆ ರೊಟ್ಟೆ ಮನೆಗೆ ಹೋಗೋಣ, ಯೆರೂಸಲೇಮಿಗೆ ಹೋಗೋಣ, ಅಲ್ಲಿ ನಾವು ಬ್ರತಕೋಣ, ನಾನು ಬದುಕ್ತೀನಿ, ನೀವು ನಿಮ್ಮ ಮನೆಯವರು ಹೋಗ್ಬಿಡ್ರಿ, ನಿಮ್ಮ ತಾರೆ ಮನೆಗೆ ಹೋಗ್ಬಿಡ್ರಿ ಅಂತ ಹೇಳ್ತಾ ಇದ್ದಾಳೆ. ನೋಡ್ರಿ ಎಷ್ಟು ಸಾಮಾಜಿಕ. ಏಕೆಂದ್ರೆ ದೇವರಂದ್ರೆ ಭಯವಿಲ್ಲ, ದೇವರಂದ್ರೆ ಭಕ್ತಿ ಇಲ್ಲ, ದೇವರಂದ್ರೆ ಸ್ವಲ್ಪವೂ ಹೆದರಿಕೆ ಇಲ್ಲ. ಹೇಗೆ ಇಂಥ ಮಾಡಬೇಕು? ಯೇಸು ಕ್ರಿಸ್ತವರು ಹೇಳಿದ್ದಾರೆ, ನಿನ್ನ ಕಣ್ಣು ತಪ್ಪು ಮಾಡಿದರೆ ಕಣ್ಣನ್ನು ಕಿತ್ಕೊಂಡ್ಬಿಡು. ಅಂದ್ರೆ ಪಾಪವನ್ನು ಅಸಹಿಸ್ಕೋ, ಪಾಪವನ್ನು ದ್ವೇಷಿಸು, ನಿನ್ನ ಪಾಪಗಳನ್ನು ಅರಿಕೆ ಮಾಡ್ಕೋ. ಅಪ್ಪ ಯೇಸಪ್ಪ ನನ್ನನ್ನು ಕ್ಷಮಿಸು, ನಿನ್ನ ರಕ್ತದಿಂದ ನನ್ನನ್ನು ತೊಳಿ.
ನಾವು ಪಾಪ ಮಾಡಿದೀವಿ ಅಂತಂದು ದೇವರಿಗೆ ಅರಿಕೆ ಮಾಡಿಕೊಂಡ್ರೆ ದೇವರು ನಮ್ಮನ್ನು, ನಮ್ಮ ಪಾಪಗಳನ್ನು ಬಯಸೋದಕ್ಕೆ ಸಿದ್ಧವಾಗಿದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. 10 ವರ್ಷ ಮಹಲೋನು ಕಿಲ್ಯೋನು 10 ವರ್ಷ ದೇವರಂದ್ರೆ ಲೆಕ್ಕವಿಲ್ಲ. ಎಲಿಮೆಲೆಕು ತನ್ನ ಹೆಂಡತಿ ನಯಮಿ ದೇವರಂದ್ರೆ ಲೆಕ್ಕವಿಲ್ಲ, ಹೆದರಿಕೆ ಇಲ್ಲ. ಅವರ ಸೊಸೆಗಳು ಎಲಿಮೆಲೆಕು ಸೊಸೆಗಳು ರೂತು, ಓರ್ಪ. ಕುಟುಂಬದಲ್ಲಿ ದೇವರಂದ್ರೆ ಭಯವಿಲ್ಲ, ದೇವರಂದ್ರೆ ಭಕ್ತಿ ಇಲ್ಲ. ನೋಡ್ರಿ ಎಷ್ಟು ಅವ್ರ ವಾತಾವರಣ. ಅಪ್ಪ, ಇಂದಿನ ದಿವಸ ನಮಗೆ ನೀವು ಕೃಪಾ ಕೊಟ್ಟಿದ್ದೀರಿ, ಕನಿಕರ ತೋರಿಸಿದಿರಿ ತಂದೆ, ಯೂದಾ ದೇಶಕ್ಕೆ ಹೋಗ್ಬಿಡೋಣ ಅಂತಂದು ಮತ್ತೆ ಹಿಂತಿರುಗ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಆಶೀರ್ವಾದ ನೋಡ್ತಾ ಇದೆ. ಮೋಯಬ್ ದೇಶದಲ್ಲಿ ಹೇಳಿದ್ದೀಯಲ್ಲ, ದೇವರು ಯೆರೂಸಲೇಮನ್ನು ಆಶೀರ್ವದಿಸಿದ್ದಾರೆ ಅಂತಂದು. ಇಂದಿನ ದಿವಸ ನೇತ್ರಾಶಯ, ಶರೀರಾಶಯ, ಜೀವಪ ಡಂಬನ್ನು ನೋಡ್ತಾ ಇದ್ದಾರೆ. ಹಂಗಿರಬಾರ್ದು, ನಂಬಬೇಕು. ದೇವರು ನಂಬಿದರೆ, ರೂತುಳು ನಂಬಿದಾಳೆ ಹಾಗೆ, ಹಾಗೆ ನಾವು ದೇವರನ್ನು ನಂಬಬೇಕು. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ ನಿಮಗೆ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದೆ ತಂದೆ. ಆಮೇನ್.